Hi friends, good morning friends. ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ, ಬೆಳಗಿನ ಜಾವ 3:28 ಆಗಿದೆ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವತ್ತು ತುಳಸಿ ಪೂಜೆ ಇದೆ, ಅದಕ್ಕೋಸ್ಕರ ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಮಾಡಬೇಕು, ಇಲ್ಲ ಅಂತಂದರೆ ಸಂಜೆ ಮಾಡಬೇಕು. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಮೂರುವರೆಗೇ 3:15ಗೆ ಎದ್ದೆ. ಎದ್ಬಿಟ್ಟು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ. ಇವಾಗ ಬೇಗ ಬೇಗ ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ತುಳಸಿ ಪೂಜೆ ಮಾಡಬೇಕು. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ರಾತ್ರಿನೇ ಅಡುಗೆ ಮನೆಯಲ್ಲಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಒರೆಸಿ ಜೋಡಿಸಿಟ್ಟಿದ್ದೀನಿ. ಹಾಗೆ ಬಟ್ಟೆ ಕೂಡ ಹಾಕಿದ್ದೀನಿ. ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಬಟ್ಟೆ ಫ್ರೆಂಡ್ಸ್ ಅಲ್ಲಿರೋದೆಲ್ಲ ಅಷ್ಟು ಮಡ್ಚೋ ಬಟ್ಟೆನೇ ಅಷ್ಟು ಒಂದು ಕಡೆ ಇಟ್ಟಿದ್ದೀನಿ. ಯಾವಾಗ ಟೈಮ್ ಆಗುತ್ತೆ ಆವಾಗ ಮಡ್ಚ್ಕೋಬೇಕು. ಹಾಗೆ ಅದರಲ್ಲಿ ಐರನ್ ಕೂಡವೆಲ್ಲ ಇದ್ದಾವೆ, ಅವನು ಕೂಡ ಎತ್ತಿಡಬೇಕು. ಫ್ರೆಂಡ್ಸ್, ಕಸ ಎಲ್ಲ ಗುಡಿಸ್ಕೊಂಬಂದೆ ನಾನು. ಇವಾಗ ನೆಲ ಒರೆಸ್ತಿದ್ದೀನಿ. ಎಲ್ಲ ನೆಲ ಒರೆಸ್ಬಿಟ್ಟು ಆಮೇಲೆ ಹೊರಗಡೆ ಕಸ ಗುಡ್ಸೋಕೆ ಹೋಗೋಣ ಅಂದ್ಕೊಂಡೆ, ಫುಲ್ಲು ಕತ್ಲಿತ್ತು. ಅದಕ್ಕೋಸ್ಕರ ಆಮೇಲೆ ಒಳಗಡೆ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಹೊರಗಡೆ ಕಸ ಗುಡ್ಸೋಕೆ ಹೋಗೋಣ ಅಂತ ನೆಲ ಒರೆಸ್ಬಿಟ್ಟು ಸ್ನಾನಕ್ಕೆ ಹೊರಟಿದ್ದೀನಿ.
ಇವಾಗ ಜಸ್ಟ್ ಸ್ನಾನ ಮಾಡ್ಕೊಬಂದೆ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ಮೇಲೆ
ಫ್ರೆಂಡ್ಸ್, ಇವಾಗ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಎಲ್ಲ ತೊಳಿಬೇಕು, ತೆಗ್ದ್ಬಿಟ್ಟು ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಹೊರಗಡೆ ಫಸ್ಟು ದೇವ್ರ ಮನೆ ಪೂಜೆ ಮಾಡಿಕೊಂಡು ಆಮೇಲೆ ಹೊರಗಡೆ ತುಳಸಿ ಪೂಜೆ ಮಾಡೋಣ ಅಂತಿದ್ದೀನಿ. ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸೊಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಸ್ವಲ್ಪ ಒಂದು 5 ಗಂಟೆ ಏನೋ ಆಗಿತ್ತು. 5:46ರಷ್ಟರಲ್ಲೇನೋ ಪೂಜೆ ಮಾಡಬೇಕು ಅಂತ ನೋಡಿದ್ದೆ ನಾನು. ಅದಕ್ಕೋಸ್ಕರ ಅಷ್ಟರಲ್ಲಿ ಪೂಜೆ ಮಾಡಿಬಿಡೋಣ, ಮೊದಲು ಹೊರಗಡೆ ಬಂದು ಕಸ ಎಲ್ಲ ಒಳಗಡೆ ಎಲ್ಲ ಗುಡಿಸಿ ಹೋಗಿದ್ನಲ್ವ, ನೆಲ ಒರೆಸ್ಬಿಟ್ಟು. ಇವಾಗ ಹೊರಗಡೆ ಕಸ ಗುಡಿಸಿರಲಿಲ್ಲ, ಕತ್ಲಿತ್ತು ಫುಲ್ಲು ಅಂತ ಭಯ ಆಗ್ತಿತ್ತು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಪರವಾಗಿಲ್ಲ, ಬೆಳಕು ಆಗ್ತಾಯಿದೆ. ಅದಕ್ಕೋಸ್ಕರ ಎಲ್ಲ ಹೊರಗಡೆ ಕಸ ಗುಡಿಸ್ಕೊಳ್ಳೋಣ ಅಂತ ಬಂದೆ. ಫ್ರೆಂಡ್ಸ್, ಈಗ ಹೊರಗಡೆ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಈ ಸಲ ತುಂಬ ಸಿಂಪಲ್ಲಾಗಿ ಮಾಡ್ತಿದ್ದೀನಿ ಪೂಜೆನ. ಸೀರೆ ಎಲ್ಲ ಉಡಿಸ್ತಾ ಇಲ್ಲ, ಹಾಗೆ ಸುಮ್ಮನೆ ಮೇಲಿಟ್ಟು ಪೂಜೆ ಮಾಡ್ತಿದ್ದೀನಿ ಅಷ್ಟೇ.
ಸಂಜೆನೇ ಮಾಡ್ತಿದ್ದೆ ಪ್ರತಿ ವರ್ಷ, ಇದೇ ಫಸ್ಟ್ ವರ್ಷ ಅನಿಸುತ್ತೆ ಬೆಳಗ್ಗಿನ ಜಾವ ಮಾಡ್ತಾಯಿರೋದು. ಒಂದು ಲೆಕ್ಕದಲ್ಲಿ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ನಾನು ವರಮಹಾಲಕ್ಷ್ಮಿ ಹಬ್ಬ ಆಗಲಿ, ಹಬ್ಬದ ದಿನ ಬೇಗ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಬಾಕಿ ಟೈಮಲ್ಲಿ ಅಷ್ಟು ಬೇಗ ಎದ್ದೇಳೋದಿಲ್ಲ. ಹಬ್ಬದ ದಿನ ತುಂಬ ಕೆಲಸ ಇರುತ್ತೆ, ಒಬ್ಬಳೇ ಎಲ್ಲ ಕೆಲಸ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ಬಿಟ್ಟು 2 ಗಂಟೆ 3 ಗಂಟೆ ಇಷ್ಟೊತ್ತಲ್ಲೆದ್ದು ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ. ಈಗ ಅಲ್ಲಿ ತುಳಸಿ ಕಟ್ಟೆ ಇಡ್ತೀನಲ್ವ, ಹಾಗಾಗಿ ಸ್ವಲ್ಪ ಗೋಡೆಗೆಲ್ಲ ನೀರು ಹಾಕ್ಕೊಳ್ತಿದ್ದೀನಿ. ನಿನ್ನೆನೇ ತುಳಸಿ ಕಟ್ಟೆಗೆ ಪೇಂಟ್ ಹಚ್ಚಿದ್ವಿ, ಹಚ್ಬಿಟ್ಟು ಎಲ್ಲ ಇಟ್ಟಿದ್ವಿ. ಇನ್ನೂ ಸ್ವಲ್ಪ ಹಸಿ ಇದೆ ಫ್ರೆಂಡ್ಸ್ ಅದು. ಇವತ್ತು ಸಂಜೆ ಪೂಜೆ ಮಾಡೋದಾಗಿದ್ದರೆ ಒಣಗಿರೋದು. ಬಾಳೆಕಂಬ ಸಿಕ್ಸೋದು ಬರುತ್ತಲ್ಲ, ಅದನ್ನು ಮೇಲ್ಗಡೆ ಇಟ್ಟಿದ್ದೀನಿ. ಇಷ್ಟೊತ್ತಲ್ಲಿ ಯಾರು ಹತ್ತಿ ತಕ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೀನಿ ಅಷ್ಟೇ, ಹಾಗೆ ಒರಗಿಸಿ ಈಗ ನಲ್ಲಿಕಾಯಿ ಗಿಡ ಇಡ್ತಾಯಿದ್ದೀನಿ ಮೊದಲು. ಗಿಡ ಕೂಡ ಹೊಸ ಗಿಡ ಹಾಕಿದ್ದೆ, ತುಳಸಿ ಗಿಡ, ಅದು ಫುಲ್ಲು ಒಣಗೋಗ್ಬಿಟ್ಟಿತ್ತು. ಚಿಕ್ಕಕ್ಕಿದೆ ಗಿಡ ತುಂಬ. ಇವಾಗ ನಾನು ಪೂಜೆಗೆಲ್ಲ ರೆಡಿ ಒಂದು ಎಲ್ಲ ನಿನ್ನೆನೇ ತಂದು ತರಿಸಿಟ್ಬಿಟ್ಟಿದ್ದೆ ನಿನ್ನೆ ಸಂಜೆನೇ. ಅದಕ್ಕೋಸ್ಕರ ಇವಾಗೆಲ್ಲ ಒಂದರಲ್ಲಿ ಹಾಕಿಟ್ಟಿದ್ದೆ. ಒಂದರಲ್ಲೇ ಇಟ್ಬಿಟ್ರೆ ಬೇಗ ಬೇಗ ಎಲ್ಲ ಸಿಗುತ್ತೆ ಅಂತ. ಅರಿಶಿನ, ಕುಂಕುಮ, ಬಳೆ, ಗೆಜ್ಜೆ ವಸ್ತ್ರ ಎಲ್ಲ ನಿನ್ನೆನೇ ತರಿಸಿಟ್ಟಿದ್ದೆ ನಾನು. ಅರಿಶಿನ ಕೊಂಬು ಅವೆಲ್ಲ. ಪೂಜೆಗೆಲ್ಲ ಏನೇನು ಬೇಕು, ದೀಪ, ಮಣ್ಣಿನ ದೀಪ ಹಚ್ಚಿಡೋಣ ಅಂತ ಮಣ್ಣಿನ ದೀಪ ತರಿಸಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಕರೆಂಟಿಂದು ನೀರು ಹಾಕಿದರೆ ಉರಿಯುತ್ತಲ್ಲ ಆ ದೀಪ, ಒಂದಿನ ಫುಲ್ಲು ಇಟ್ಟರು, ನೈಟು ಡೇ ಫುಲ್ ಇಟ್ಟರು ಉರಿತಾನೆ ಇರ್ತವೆ ಫ್ರೆಂಡ್ಸ್. ನಾನು ಚೆನ್ನಾಗಿ ಬಾಳಿಕೆ ಬರ್ತವೋ ಇಲ್ಲೋ ಅಂದ್ಕೊಂಡಿದ್ದೆ. ಗಿಡದ ಹತ್ರ ಎಲ್ಲ ಮಣ್ಣಿನ ದೀಪ ಹಚ್ಚಿದ್ರೇ ಚೆನ್ನಾಗಲ್ವ, ಅದಕ್ಕೋಸ್ಕರ ಅವನ್ನೇ ಇಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹಾಗೆ ಬೌಲು ಬಟ್ಲುಗಳಿಗೆ ಹಾಕಿ ಇಟ್ಕೊಳ್ತಿದ್ದೀನಿ. ಹಾಗೆ ಒಂದು ಬಟ್ಟೆ ತೊಗೊಂಡೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಳ್ತಿದ್ದೀನಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ. ಹಾಗೆ ಹೊರಗಡೆ ಕೂಡ ಹೋಗಿ ರಂಗೋಲಿ ಹಾಕಿ ಬಂದೆ. ಹಾಗೆ ಹೊಸ್ಲು ಕೂಡ ಹಾಕಿದೆ. ಈಗ ಹೂವು ಎಲ್ಲ ಮುಡಿಸಿ ಕಂಕಣ ಎಲ್ಲ ಕಟ್ಬಿಟ್ಟು ಬಳೆ ಎಲ್ಲ ಹಾಕಿ ಗೆಜ್ಜೆ ವಸ್ತ್ರನೂ ಹಾಕಿದ್ದೀನಿ. ಆ ಹೂವಲ್ಲಿ ಬಳೆ, ಅರಿಶಿನ ಕೊಂಬು ಅದೆಲ್ಲ ಮುಚ್ಕೊಂಡೋಗಿದೆ. ಕರೆಕ್ಟ್ ಟೈಮಿಗೆ ಪೂಜೆ ಮಾಡಬೇಕು ಅಂದ್ಕೊಂಡೆ, ಕರೆಕ್ಟಾಗಿ ಅದೇ ಟೈಮಿಗೆ ಪೂಜೆನ ಮಾಡಿ ಮುಗಿಸ್ದೆ ಫ್ರೆಂಡ್ಸ್. ಇವಾಗ ಹೊಸ್ಲಿಗೆ ಪೂಜೆ ಮಾಡ್ಕೊಳ್ತಿದ್ದೀನಿ.
ಪ್ರಸಾದ ಒಂದು ಅಷ್ಟರಲ್ಲಿ ಮಾಡಿಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹಾಲು ಹಣ್ಣನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಇವಾಗ ಹೋಗಿ ಪ್ರಸಾದ ಮಾಡ್ಕೊಂಬಂದು ಇಡಬೇಕು. ಮೊದಲು ದೀಪ ಹಚ್ಬಿಡೋಣ, ಪೂಜೆ ಮಾಡಿಬಿಡೋಣ, ಆಮೇಲೆ ಪ್ರಸಾದ ಇಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಜಸ್ಟ್ ಪೂಜೆ ಆಯಿತು. ಅದು ನಾನು ಕ್ಯಾಮ್ರಾನ ಸೆಲ್ಫಿ ಮೋಡ್ಗೆ ಹಾಕಿರ್ತೀನಲ್ವ, ಹಾಗಾಗಿ ಎಡಗೈಯಲ್ಲಿ ಪೂಜೆ ಮಾಡ್ದಿರೋ ಥರ ಬಂದಿರುತ್ತೆ. ನಾನು ಬಲಗೈಯಲ್ಲೇ ಮಾಡೋದು ಫ್ರೆಂಡ್ಸ್, ಆ ಥರ ತಿಳ್ಕೊಬೇಡಿ. ತುಂಬ ಜನ ಕೇಳ್ತಿದ್ರೆ ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಅದು ಕ್ಯಾಮ್ರಾನ ಸೆಲ್ಫಿ ಮೋಡ್ಗಿಟ್ಟಾಗ ಆ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಸಿಂಪಲ್ಲಾಗಿ ತುಳಸಿ ಪೂಜೆನ ಸೆಲೆಬ್ರೇಟ್ ಮಾಡಿದ್ವಿ. ಅದೇ ಟೈಮಿಂಗ್ ಆಯ್ತಲ್ಲ, ಅದೇ ಒಂದು ಸಮಾಧಾನ ಫ್ರೆಂಡ್ಸ್. ಇವಾಗ ಹೋಗಿ ನಾನು ಪ್ರಸಾದ ಮಾಡಬೇಕು, ದೇವರಿಗೆ ಪ್ರಸಾದ ಮಾಡಿಬಿಟ್ಟು ಇಡೋಣ ಅಂತ. ಹಾಗೆ ಮನೆ ದೇವರಿಗೆ ಎಲ್ಲ ರೆಡಿ ಮಾಡಿದ್ದೆ. ಇವಾಗ ಹೋಗಿ ದೀಪ ಹಚ್ಚಬೇಕು. ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ಪೂಜೆ ಮುಗಿಸ್ಕೊಳ್ಳೋಣ, ಆಮೇಲೆ ಅಲ್ಲಿ ಹೋಗಿ ಮಾಡೋಣ ಅಂತ ಸುಮ್ಮನೆ ಅದೇ. ಇಲ್ಲೂ ಕೂಡ ದೀಪ ಎಲ್ಲ ಹಚ್ಚಿದ್ದೀನಿ, ಊದ್ಬತ್ತಿ ಎಲ್ಲ ಬೆಳಗಿಲ್ಲ, ಇವಾಗ ಊದ್ಬತ್ತಿ ಎಲ್ಲ ಬೆಳಗಬೇಕು. ಇಲ್ಲೂ ಕೂಡ ಪೂಜೆ ಆಯಿತು. ಇವಾಗ ಪ್ರಸಾದ ಅವಲಕ್ಕಿ ನೆನೆಸಿಟ್ಟಿದ್ದೀನಿ, ಎಲ್ಲ ಮಾಡಿದೆ ಫ್ರೆಂಡ್ಸ್. ಇದು ಬಾಳೆಹಣ್ಣು, ತೆಂಗಿನಕಾಯಿ ತುರಿ, ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಪ್ರಸಾದ ಮಾಡಿ ದೇವ್ರ ಮನೇಲಿ ಒಂದಿಡೋಣ, ಹಾಗೆ ಹೊರಗಡೆ ತುಳಸಿ ಕಟ್ಟೆ ಹತ್ರ ಒಂದಿಡೋಣ ಅಂತ ಮಾಡಿದ್ದೀನಿ. ಇವಾಗ ದೇವ್ರ ಮನೇಲಿ ಇಟ್ಬಿಟ್ಟು ಅಲ್ಲೂ ಕೂಡ ಊದ್ಬತ್ತಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿದೆ. ಇವಾಗ ಹೊರಗಡೆ ತುಳಸಿ ಕಟ್ಟೆ ಹತ್ರ ಇನ್ನೊಂದು ಸಲ ಊದ್ಬತ್ತಿ ಎಲ್ಲ ಬೆಳಗಿ ನೈವೇದ್ಯ ಮಾಡಬೇಕು. ಇಲ್ಲೂ ಕೂಡ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇವಾಗ ನಾನು ಟಿಫನ್ ಮಾಡಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಮನೆ ಪೂಜೆ ಕೂಡ ಮುಗೀತು, ಹಾಗೆ ತುಳಸಿ ಪೂಜೆ ಕೂಡ ಮುಗೀತು. ನಾನು 3:15 ಎದ್ರೂ 7:30 ಆಯಿತು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ. ಇವಾಗ ನಾನು ಟಿಫನ್ ಮಾಡಬೇಕು. ಟಿಫನ್ಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇಲ್ಲಿ ಒಂದು ಕಡೆ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ, ಹಾಗೆ ಟೀಗೆ ಇಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಪಲಾವ್ಗೆ ಎಲ್ಲ ತರಕಾರಿ ಹೆಚ್ಕೊಳ್ತಾ ಇದ್ದೀನಿ. ಪಲಾವ್ ಮಾಡಿಬಿಡೋಣ ತಿಂಡಿಗೆ ಅಂತ. ಮಸಾಲ ರುಬ್ಕೊಳ್ಳೋದಕ್ಕೆ ಎಲ್ಲ ಹೆಚ್ಕೊಳ್ತಿದ್ದೀನಿ. ಹಾಗೆ ತರಕಾರಿ ಕೂಡ ಕಟ್ ಮಾಡ್ಕೋಬೇಕು. ಮೊದಲು ಟೀ ಕುಡಿಯೋಣ ಅಂದ್ಕೊಂಡೆ, ಮೊದಲು ಫಸ್ಟ್ ಒಗ್ಗರಣೆ ಹಾಕಿ ಪಲಾವ್ಗೆ ಇಟ್ಬಿಡೋಣ, ಆಮೇಲೆ ಟೀ ಕುಡಿಯೋಣ ಅಂತ ಅಂದ್ಕೊಂಡು ಎಲ್ಲ ಹೆಚ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಪಾಯಸ ಕೂಡ ಮಾಡಿದ್ದೆ, ಶಾವಿಗೆ ಪಾಯಸ, ಮೊಸರು ಬಜ್ಜಿ ಕೂಡ ಮಾಡಿದ್ದೆ.
ಮೊದಲು ಪೂಜೆ ಆಗಿಬಿಟ್ರೆ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್, ಇಲ್ಲಾಂದರೆ ಸಂಜೆ ಮಾಡಬೇಕಿತ್ತು. ಇವಾಗ ನಾನು ಪಲಾವ್ಗೆ ಒಗ್ಗರಣೆ ಹಾಕ್ತಿದ್ದೀನಿ. ಬಟಾಣಿ ಕಾಳು ನೆನೆಸಿಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಪಲಾವ್ ಎಲೆ ಹಾಕಿದ್ದೀನಿ, ಸಾಸಿವೆ ಹಾಕಿ ಪಲಾವ್ ಎಲೆ ಹಾಕಿ, ಹಾಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತರಕಾರಿ ಕೂಡ ಹಾಕ್ತಿದ್ದೀನಿ. ಬಟಾಣಿ ಕಾಳು ತರಕಾರಿ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿಟ್ಟಿರೋಂಥ ಮಸಾಲೆ ಹಾಕಿ ಚೆನ್ನಾಗಿ ಕುದಿಸಿ ಅಕ್ಕಿ ತೊಳೆದು ಹಾಕ್ಬಿಟ್ರೆ ಪಲಾವ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀರನ್ನ ಹಾಕಿ ಕುದಿಯೋಕೆ ಇಡ್ತೀನಿ. ಇವಾಗ ಅಕ್ಕಿ ಕೂಡ ಹಾಕಿ ವಿಷಲಾಗಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಕಸನೆಲ್ಲ ತರಕಾರಿ ಕಟ್ ಮಾಡಿದ್ದೆಲ್ಲ ಕವರಿಗೆ ಹಾಕಿ ಡಸ್ಟ್ಬಿನ್ಗೆ ಹಾಕೋಣ ಅಂತ ಎಲ್ಲ ತುಂಬ್ಕೊತಿದ್ದೀನಿ. ಹಾಗೆ ಎಲ್ಲ ಶೆಲ್ಫ್ನ ಒರೆಸ್ಕೊಳ್ತಿದ್ದೀನಿ. ಅದೇನೋ ಗೊತ್ತಿಲ್ಲ ನನಗೆ, ಮಾಡಿದ ತಕ್ಷಣ ಈ ಥರ ಒರೆಸ್ಕೊಳ್ತಿರ್ತೀನಿ ಅವಾಗವಾಗ. ಶೆಲ್ಫ್ ಕ್ಲೀನಾಗಿರ್ಬೇಕು ಫ್ರೆಂಡ್ಸ್, ಹಂಗೆ ಬಿಟ್ಟಿರಲ್ಲ ನಾನು. ಆವಾಗ ತರಕಾರಿ ಕಟ್ ಮಾಡಿದ ತಕ್ಷಣವೇ ಎಲ್ಲ ತೆಗ್ದ್ಬಿಟ್ಟು ಡಸ್ಟ್ಬಿನಿಗೆ ಹಾಕಿಟ್ಬಿಡ್ತೀನಿ. ಹಾಗೆ ಒಂದೆರಡು ಪಾತ್ರೆ ಇತ್ತಲ್ಲ, ಅದನ್ನು ಕೂಡ ವಾಶ್ ಮಾಡೋಣ ಅಂತ ತೊಳಿತಾ ಇದ್ದೀನಿ. ಪಾಯಸ ಕೂಡ ಮಾಡಿದೆ, ಹಾಗೆ ಮೊಸರು ಬಜ್ಜಿ ಮಾಡಿದ್ದೀನಿ, ಮಜ್ಜಿಗೆ ಮೆಣಸಿನ್ಕಾಯಿ ಕೂಡ ಕರೆದಿಟ್ಟಿದ್ದೀನಿ. ತಿಂಡಿ ತಿನ್ನಬೇಕಷ್ಟೇ ಇವಾಗ, ಎಲ್ಲ ತಿಂಡಿ ಕೂಡ ರೆಡಿಯಾಗಿದೆ. ಪಲಾವ್ ಆಗಿತ್ತು, ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಅಂತ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಟೀ ಕುಡಿತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಟೀ ಆಯಿತು, ಟಿಫನ್ ಕೂಡ ಆಯಿತು. ತಿಂಡಿಗೆ ಪಲಾವ್ ಮಾಡಿದ್ದೀನಿ, ಹಾಗೆ ಪಾಯಸ ಮಾಡಿದ್ದೀನಿ.
ಫ್ರೆಂಡ್ಸ್, ಮಜ್ಜಿಗೆ ಮೆಣಸಿನ್ಕಾಯಿ ಕರೆದಿಟ್ಟಿದ್ದೀನಿ. ಆಲ್ರೆಡಿ 9 ಗಂಟೆ ಆಗೋಯ್ತು ಫ್ರೆಂಡ್ಸ್. ಪಾಯಸ ಸ್ವಲ್ಪ ಗಟ್ಟಿಯಾಗಿದೆ, ಹಾಲು ಬಿಸಿ ಮಾಡಿ ಹಾಕಬೇಕು. ಹಾಗೆ ಮೊಸರು ಬಜ್ಜಿ. ಫ್ರೆಂಡ್ಸ್, ಇವಾಗ ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಸಂಜೆ 6 ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಳಸಿ ಪೂಜೆ ದಿನವೇ ಇವಾಗ ಸಂಜೆ ಟೈಮಲ್ಲಿ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡೋಣ ಅಂತ. ಹಾಗೆ ಲೈಟಿಂಗ್ಸ್ ಸರ ಹಾಕಿದ್ದೀನಿ, ಬೆಳಗ್ಗೆ ಹಾಕಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಹಾಕಿ ಇನ್ನೊಂದು ಸಲ ಎಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅರ್ಜೆಂಟಲ್ಲಿ ಪೂಜೆ ಮಾಡಿದ್ನಲ್ವ, ಅದಕ್ಕೋಸ್ಕರ ಇವಾಗ ನೆಮ್ಮದಿಯಾಗಿ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ಅರಿಶಿನ ಕುಂಕುಮಕ್ಕೆ ಎಲ್ಲ ಕರೆದ್ಬಿಟ್ಟು ಒಂದು 9 ಜನ ಇಲ್ಲ 11 ಜನ ಈ ರೀತಿಯಾಗಿ ಅಡಿಕೆ ಎಲೆ ಬಾಳೆಹಣ್ಣು ಉಡಿ ಕೊಡಬೇಕು. ಮೊದಲು ಪೂಜೆ ಮುಗಿಸಿ ಆಮೇಲೆ ಎಲ್ಲರಿಗೂ ಕೊಡ್ತೀನಿ. ಅದನ್ನೆಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ನಾನು ಕೂಡ ಅರಿಶಿನ ಕುಂಕುಮಕ್ಕೆ ಹೋಗಿ ಬಂದೆ, ಅವರು ಕೂಡ ಬಂದಿದ್ದರು.
ಈ ಸಲ ಪಟಾಕಿ ಹೊಡೆದಿಲ್ಲ ಫ್ರೆಂಡ್ಸ್, ಯಾಕಂದರೆ ಕೆಮ್ಮಾಗ್ಬಿಟ್ಟಿತ್ತು ದೀಪಾವಳಿಗೆಲ್ಲ ಪಟಾಕಿ ಎಲ್ಲ ಹೊಡೆದ್ಬಿಟ್ಟು. ಅದಕ್ಕೋಸ್ಕರ ಮತ್ತೆ ಹೊಗೆ ಕುಡಿದ್ರೆ ಕೆಮ್ಮಾಗುತ್ತೆ ಅಂತ ಈ ಸಲ ಪಟಾಕಿನೇ ಹೊಡೆಯೋಕ್ಕೆ ಹೋಗಲಿಲ್ಲ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.